ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ದೇಶಕ್ಕಾಗಿ ಪ್ರಾಣವನ್ನು ಇಟ್ಟು ತನ್ನ ಮಕ್ಕಳ ಪ್ರಾಣವನ್ನು ಒತ್ತೆ ಇಟ್ಟಿದ್ದ ಯಾರಾದರೂ ರಾಜ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್. ಈಗಿನ ಲಾಲ್ ಬಾಗ್ ಎಲ್ಲರೂ ನೋಡಕ್ಕೆ ಹೋಗ್ತೀರಿ ಬೆಂಗಳೂರಿಗೆ, ಅದು ಅರ್ಧಕ್ಕೆ ನಿಂತಿದ್ದು, ಅದು ಪೂರ್ಣಗೊಳಿಸಿದ್ದು ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ರವರು. ಅಂತ ಮಹಾನ ವ್ಯಕ್ತಿಗೆ ಇಂದು ಮತಾಂಧ, ದೇಶದ್ರೋಹಿ ಏನೇನು ಅಂತೀರಿ ಸ್ವಾಮಿ. ತಮ್ಮ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳಕ್ಕೆ ಅಂತ ವೀರ ಶೂರ ಹಜರತ್ ಟಿಪ್ಪು ಸುಲ್ತಾನರನ್ನು ತಮ್ಮ ಬೇಳೆ ಬೆಳೆಸ್ಕೊಳ್ಳೋ ಸಲುವಾಗಿ ತಮಗೆ ಮನಸ್ಸಿಗೆ ಬಂದಂತೆ ಇತಿಹಾಸ ತಿರುಚುತ್ತಿದ್ದೀರ. ನೀವು ಯಾರೇ ಇತಿಹಾಸ ತಿರುಚಿದರೋ ಹುಲಿ ಹುಲಿನೇ ಆಗಿರೋದು. ಯಾರಿಂದಲೂ ಅವನಿಗೆ ಏನೇ ಕಳಂಕ ಮಾಡಿದ್ರು ಅದು ಅಸಾಧ್ಯ ಮಾತು. ಅಂತ ಮಹಾನ ವ್ಯಕ್ತಿಯ ಜಯಂತಿ ಆಚರಣೆ ಮಾಡ್ತಿದ್ದೀವಿ ಅಂದ್ರೆ ನಮಗ ತುಂಬುರು.
ಇದಕ್ಕಿಂತ ಹುಲಿಯಾಗಿ ಒಂದೇ ದಿನ ಬಾಳುವುದು ಲೇಸು ಅಂತ ಹೇಳಿ ತನ್ನ ಅದ್ಭುತ ಕ್ರಾಂತಿಕಾರ ನುಡಿಗಳನ್ನ ಸಮರ್ಪಿಸಿದ ಹಾಗೆ ತನ್ನ ಜೀವನವನ್ನ ನಡೆಸಿರ್ತಕ್ಕಂತಹ ಮಹಾನ್ ಯೋಧ, ಮೈಸೂರಿನ ಹುಲಿ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿದಂತಹ ಟಿಪ್ಪು ಕ್ರಾಂತಿ ಸೇನೆ ಅಧ್ಯಕ್ಷರಾಗಿರ್ತಕ್ಕಂತಹ ಶಾಹುಷನ್ ಅವರೇ, ಅದೇ ರೀತಿ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಆತ್ಮೀಯರು ಆಗಿರ್ತಕ್ಕಂತಹ ಸಿದ್ದನಗೌಡ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆಗಿರ್ತಕ್ಕಂತಹ ಮಹಬೂಬ್ ಚೋರ್ಗಸ್ತಿ ಅವರೇ, ಅದೇ ರೀತಿ ತಾಳಿಕೋಟೆ ಪುರಸಭೆ ಸದಸ್ಯರು ಆಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಅಣ್ಣನವರೇ, ಅದೇ ರೀತಿ ಇನ್ನೋರ್ವ ತಾಳಿಕೋಟೆ ತಾಲೂಕ್ ತಾಳಿಕೋಟೆಯ ಪುರಸಭಾ ಸದಸ್ಯರಾಗಿರ್ತಕ್ಕಂತಹ ಪರಶುರಾಮ್ ತಂಗಡಿಗೆ ಅಣ್ಣನವರೇ, ಅದೇ ರೀತಿ ಗುತ್ತಿಗೆದಾರರಾಗಿರ್ತಕ್ಕಂತಹ ಮಹಬೂಬ್ ಕೆಂಬಾವಿ ಅವರೇ, ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ರಫೀಕ್ ಬೇಪಾರಿ ಅವರೇ, ಕಾಂಗ್ರೆಸ್ನ ಇನ್ನೋರ್ವ ಯುವ ಮುಖಂಡರಾಗಿರ್ತಕ್ಕಂತಹ ಫಯಾಜ್ ಉತ್ನಾಳ್ ಅವರೇ, ಅದೇ ರೀತಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಅವರಿವರನ್ನದೇ ಎಲ್ಲರೂ ಎಲ್ಲ ಗಣ್ಯ ಮಾನ್ಯರೇ, ಅದೇ ರೀತಿ ಕರವೇ ಕಾರ್ಮಿಕರ ಅಧ್ಯಕ್ಷರಾಗಿರ್ತಕ್ಕಂಥ ಅಬೂಬಕರ್ ಲಾಹೋರಿ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಯಾವತ್ತು ಟಿಪ್ಪು ಸುಲ್ತಾನ್ ಅನುಯಾಯಿಗಳೇ, ಅಭಿಮಾನಿಗಳೇ, ಬಂಧುಗಳೇ, ಎಲ್ಲರೂ ಕೂಡ ಬಹಳ ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತನಾಡಿದ್ದಾರೆ. ನಾನೇನು ಹೆಚ್ಚು ಮಾತನಾಡದೆ 2 ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ಬಂಧುಗಳೇ, ಯಾಕೆ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ನಾವು ಹೇಳಿದ್ರೆ ಖಂಡಿತವಾಗಿ ಅವರ ಪುಸ್ತಕಗಳು ನಾನು ಮುಟ್ಸುವಂತಹ, ತಲುಪಿಸುವಂತಹ ಕೆಲಸವನ್ನ ನಿಮಗೆ ಮಾಡ್ತೀನಿ. ನೀವು ನೂರಾರು ಮಂದಿಗೆ ಅದು ಮುಟ್ಸುವಂತಹ ಕೆಲಸ ಮಾಡ್ರಿ. ಯಾಕಂತಂದ್ರೆ ನಮ್ಮ ಅಸ್ಮಿತೆಯ ಪ್ರಶ್ನೆ, ನಮಗಾಗಿ ಈ ನಾಡಿಗಾಗಿ ಜೀವ ನೀಡಿರ್ತಕ್ಕಂತಹ ಅಂತವರ.
1750 में पैदा हुए। इनका असल नाम फतेह अली खान और वालिद का नाम सुल्तान हैदर अली और वालिदा का नाम फखरुन्निसा था। इनको बचपन ही से मुतालिया करने का बहुत बड़ा शौक था। जब ये बात उनके वालिद को पता चली तो उन्होंने कहा कि मेरे बेटे को हुकूमत चलाने के लिए कलम से ज्यादा तेज तलवार की जरूरत है, कलम से ज्यादा तेज तलवार की जरूरत है। हर कोई शेर जैसा जिगर नहीं रखता, हर कोई शेर जैसा जिगर नहीं रखता, वो खुद तलवार है, वो खंजर नहीं रखता, वो खुद तलवार है, वो खंजर नहीं रखता। जब इनके वालिद हैदर अली 1782 में इंतकाल हो गए तो इन्हों खुद तख्त नशीन होकर अपनी हुकूमत संभालने लगे और टीपू सुल्तान ने अपनी हुकूमत का नाम सल्तनत खुदादा रखा, सल्तनत खुदादा रखा। और इन्होंने इनके वालिद के इंतकाल के बाद सिक्के जारी करवाए, तिजारत को फरोख्त दी और आबपाशी के खातिर कावेरी नदी पर बांध बनाए, तालीम को ज्यादा जोर दी और श्रीरंगपट्टन में एक यूनिवर्सिटी भी इन्होंने कायम की। हर चमकते हुए सितारे से डर लगता है, हर चमकते हुए सितारे से डर लगता है, सच्ची तारीख के इजहार से डर लगता है, सच्ची तारीख के इजहार से डर लगता है। मुकदमे बीत गए आज भी, लेकिन मुकदमे बीत गए आज भी, लेकिन अंग्रेजों को टीपू की तलवार से डर लगता है, अंग्रेजों को टीपू की तलवार से डर लगता है। जब आखिरी वक्त इन्होंने अंग्रेजों से मुकाबला कर रहे थे तो गद्दार अंग्रेजों ने कहा कि आए टीपू, अपने आप को अंग्रेजों के हवाले कर दो। जब शेर दिल सुल्तान ने कहा कि गीदड़ की 100 साल जिंदगी से शेर की एक दिन की जिंदगी बेहतर है। जब ऐसे ही मुकाबला चलते रहा, 4 मई 1799 को इनको शहादत का जाम पीना पड़ा। और आज भी श्रीरंगपट्टन में टीपू की कब्र, उनके वालिद की कब्र और उनकी वालिदा की कब्र भी एक साथ मौजूद है। कुछ उसूलों का नशा था, कुछ मुकद्दस ख्वाब थे, कुछ उसूलों का नशा था, कुछ मुकद्दस ख्वाब थे। हर जमाने में, हर जमाने में शहादत के यही असबाब थे। बस इतना कहकर मैं अपनी जगह लेना चाहती हूँ। खुदा हाफिज।